ಬಾ ಗುರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೇ ಬಿಡೋಣ. ಗುರು ನಮಸ್ಕಾರ, ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಬೆಂಗಳೂರಿಂದ ಒಂದು 50ರಿಂದ 60 ಕಿಲೋಮೀಟರ್ ಒಳಗಡೆ ಯಾವುದಾದ್ರೂ ಟೂರಿಸ್ಟ್ ಪ್ಲೇಸ್ ಇದೆಯಾ, ಯಾವುದಾದ್ರೂ ಟೂರಿಸಮ್ ಪ್ಲೇಸ್ ಇದೆಯಾ, ಒನ್ ಡೇ ಟ್ರಿಪ್ಗೋಸ್ಕರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ಹೋಗುವಂಥ ಯಾವುದಾದ್ರೂ ಪ್ಲೇಸ್ಗಳಿದೆಯಾ ಅಂತ ನೀವು ಕೇಳಿದರೆ, ಇವಾಗ ನಾನು ಬಂದಿರುವಂತಹ ಜಾಗ ಬೆಂಗಳೂರಿಂದ 54 ಕಿಲೋಮೀಟರ್ ಆಗುತ್ತೆ. ತುಮಕೂರಿಂದ ಬಂದರೆ ಬರೀ 20 ಕಿಲೋಮೀಟರ್ ಆಗುತ್ತೆ. ತುಮಕೂರವ್ರಿಗೆ ಹತ್ತಿರ ಆಗುತ್ತೆ, ಬೆಂಗಳೂರವ್ರಿಗೆ ಚೂರು ದೂರ ಆಗುತ್ತೆ. ಬಟ್ ಆ ಜರ್ನಿಲಿ ಇರುವಂತಹ ಮಜಾ ಯಾವುದ್ರಲ್ಲೂ ಇಲ್ಲ. ಈಗ ನಾನು ಬಂದಿರುವಂತಹ ಈ Shivagange betta ಇದೆಯಲ್ಲ, ಒಂಥರ ಅಡ್ವೆಂಚರಸ್ ಅಂತ ಹೇಳ್ಬೋದು ಗುರು. ಅಡ್ವೆಂಚರ್ಸ್ ಅಂದರೆ ಈ ಕೆಳಗಿಂದ ಮೇಲೆ ಹತ್ತೋಷ್ಟರಲ್ಲಿ ಪ್ರಾಣ ಇಲ್ಲಿಗೆ ಬಂದಿರುತ್ತೆ ಗುರು. ಫುಲ್ ಮೈಯೆಲ್ಲ ಒಳಗಡೆಯಿಂದ ಹಸಿಯಾಗಿಬಿಟ್ಟಿರುತ್ತೆ ಬೆವರಿಂದ. ಸಖತ್ ಅಡ್ವೆಂಚರಸ್ ಇರುತ್ತೆ, ಸಖತ್ ಮಜವಾಗಿರುತ್ತೆ. ಖಂಡಿತವಾಗ್ಲೂ ವಿತ್ ಫ್ಯಾಮಿಲಿ ನೀವು ಇಲ್ಲಿಗೆ ಬರ್ಬೋದು. ಯಾವುದೇ ಥರ ತೊಂದರೆ ತಾಪತ್ರೆ, ಯಾವುದೇ ಥರ ಆಕ್ಸಿಡೆಂಟ್ ಆಗಲಿ ಯಾವುದಾಗಲಿ ಮೇಜರ್ ಪ್ರಾಬ್ಲಮ್ ಏನೂ ಇಲ್ಲ. ಚೆನ್ನಾಗಿದೆ ಪ್ಲೇಸು, ವಿತ್ ಫ್ಯಾಮಿಲಿಗೆ ಒಳ್ಳೆ ಟೂರಿಸಮ್ ಪ್ಲೇಸು, ಟೂರಿಸ್ಟ್ ಪ್ಲೇಸು ಅಂತ ಹೇಳ್ಬೋದು ಗುರು. Welcome to Shivagange Betta. ಗುರು, ಈ ಬೆಟ್ಟದಲ್ಲಿ ಬಂದ ತಕ್ಷಣ ಶಿವನ ದೇವಸ್ಥಾನ ಬರುತ್ತೆ ನಿಮಗೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಶಿವನ ದೇವಸ್ಥಾನದಿಂದ ಶುರುವಾಗಿ ಬೆಟ್ಟದ ತುದಿಯಲ್ಲಿ ನಿಮಗೆ ಶಿವಗಂಗೆಯ ಆಶೀರ್ವಾದ ಪಡೆಯೋಕ್ಕೆ ಸಿಗುತ್ತೆ. ಶಿವನ ಆಶೀರ್ವಾದ ಪಡ್ಕೊಂಡು ಶಿವಗಂಗೆಯ ಆಶೀರ್ವಾದ ಪಡೆಯೋಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ ಹೋಗೋಣ ಗುರು, let's go to Shivagange ಆಶೀರ್ವಾದ. ಬೇಡ ಬೇಡ ಅಂದರೂ ಒತ್ತಾಯವಾಗಿ ನಾಷ್ಟ ಮಾಡಿದೆ. ಅಯ್ಯೋ ಅನಿಸ್ತೈತೆ ಈಗ, ಯಾಕಾದರೂ ನಾಷ್ಟ ಮಾಡೋದ್ನೋ ಅಂತ. ಈ ಥರ ಆ್ಯಕ್ಟಿವಿಟೀಸ್ ಮಾಡೋ ಟೈಮಲ್ಲಿ ಯಾರು ನಾಷ್ಟ ಮಾಡೋಕೆ ಹೋಗ್ಬೇಡ್ರಪ್ಪ. ಸೋತಾಗ್ಬಿಟ್ಟೆ. ಬೆಂಗಳೂರಿನ ಫೇಮಸ್ ಪ್ಲೇಸಸ್ಗಳಲ್ಲಿ ಇದು ಕೂಡ ಒಂದು ದೇವರು.
ಈ ಬೆಟ್ಟ ಸರಿ ಸುಮಾರು
1368 ಮೀಟರ್ಗಳಷ್ಟು, ಅಂದರೆ 4488 ಫೀಟ್ಗಳಷ್ಟು ಉದ್ದಕ್ಕೆ ಬೆಳ್ಕೊಂಡು ನಿಂತಿದೆ.
ಇವರು ನಮ್ಮದು ಸೀನಿಯರು, ಬೇಡ ಅಂದ್ರೂ ನಾಷ್ಟ ಮಾಡವ್ರೆ. ಓಕೆ, ರೆಸ್ಟ್ ಮಾಡಿ ಸಾಕು, ಬನ್ನಿ. ಓಂ ನಮಃ ಶಿವಾಯ. ಬಾ ಗುರು, ಮತ್ತೆ ಸ್ಟಾರ್ಟ್ ಮಾಡಿ. ಇಲ್ಲೆಲ್ಲ ಭಕ್ತಾದಿಗಳಿಗಿಂತ ಲವರ್ಸ್ಗಳೇ ಜಾಸ್ತಿ ಬರ್ತಾರೆ. ಯಾಕೆ ಅಂತ ಕೇಳ್ತೀರಾ? ಇರಿ ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲಂದ್ರಲ್ಲ ಬರೀ ಲವರ್ಗಳೇ ಲವರ್ಗಳೇ ಲವರ್ಗಳೇ, ಅಲ್ಲ ಬರೀ ಲವ್ ಲವ್ ಲವ್. ನೋಡಿ, ಇಂಥ ಕಲ್ಲು ಬಂಡೆ ಮೇಲೂ ತಮ್ಮ ತಮ್ಮ ಲವರ್ಸ್ಗಳನ್ನ ಹೆಸರು ಬರೆದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಭಕ್ತಾದಿಗಳಿಗಿಂತ ಜಾಸ್ತಿ ಇಲ್ಲಿ ಲವರ್ಸ್ಗಳೇ ಬರ್ತಾರೆ. ನೋಡಿ, ಇಲ್ಲೂ ಬರ್ದವ್ರೆ, ಅಲ್ಲಷ್ಟೇ ಅಲ್ಲ ಇಲ್ಲೂ ಕೂಡ ಬರೆದಿದ್ದಾರೆ. ಯಾರಿದು ಹೆಸರೇನಿದು ನೋಡ್ಬೋದು ನೀವಿಲ್ಲಿ. ನಾಗರಾಜ್ ಅಂತ ಅನ್ಕೋತೀನಿ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಬಹುಶಃ ನಾಗರಾಜ್ ಇರಬೇಕು ಅಂತ ಅನ್ಕೋತೀನಿ. ಎಲ್ಲಂದ್ರಲ್ಲಿ ಬರೀ ಲವ್ ಸ್ಟೋರಿ, ಲವ್ ಅದು ಇದು. ಗುರ ಬನ್ನಿ ಮುಂದೆ ಹೋಗೋಣ. ಅರ್ಧ ಬೆಟ್ಟನೂ ಹತ್ತಿಲ್ಲ, ಆವಾಗಲೇ ಟೈರ್ಡು. ಎಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗಿದೆ, ನೋಡ್ಬೋದು ಇಲ್ಲಿ. ಸ್ವಲ್ಪ ಕುಡಿಯೋಕೆ ನೀರು ಸಿಗುತ್ತಾ? ಗುರು, ಬೆಟ್ಟ ಹತ್ತುತ್ತಿದ್ದಂಗೆ ಸೂರ್ಯ ತಲೆ ಮೇಲೆ ಬರೋಕೆ ಶುರು ಆದ. ಅದಕ್ಕೆ 100 ರೂಪಾಯಿ ಸನ್ಗ್ಲಾಸ್ ಹಸ್ತ ಶೋಕಿ. ಬೈಕ್ ಹೋಗ್ಬೇಡ್ರಪ್ಪ, ಬಡವರು. ಬನ್ನಿ ಬ್ರದರು, ಹಾಯ್ ಮಾಡ್ತವ್ರೆ.
Hi friends.
Hi.
Okay, see friends. Okay, super.
ಅಷ್ಟೇ ಬಿಡು ಬ್ರೋ, ಫೇಮಸ್ ಆದೆ, ಫೇಮಸ್ ಆಗ್ಬಿಟ್ಟೆ ಬಿಡು. ಹಾಂ ಗುರು, ಸ್ವರ್ಗ ಎಲ್ಲಿದೆ ಅಂತ ಕೇಳ್ತಿದ್ದೀರಲ್ಲ ನೋಡಿ.
Wow, super.
ಇರೋ ಅಡ್ವೆಂಚರಸ್ ಅಂದರೆ ಇಷ್ಟೊತ್ತು ಹತ್ತದ್ವಲ್ಲ, ಅದಲ್ಲ, ರಿಯಲ್ ಅಡ್ವೆಂಚರಸ್ ನೋಡಿ ಹೆಂಗಿದೆ ಅಂತ. ಗುರು, ಇಲ್ಲಿಂದ ಹತ್ತಬೇಕಾದ್ರೆ ಚೂರು ಯಾಮಾರಂಗಿಲ್ಲ, ಒಂದೊಂದೇ ಹೆಜ್ಜೆ ಪರ್ಫೆಕ್ಟಾಗಿ ಇಟ್ಕೊಂಡು ಇಟ್ಕೊಂಡು ಹತ್ತಬೇಕು. ಮಿಸ್ಟೇಕ್ ಆದರೆ ಅಲ್ಲಿ ಮೇಲಿಂದ ಬಿದ್ದರೆ ಇಲ್ಲಿಗೆ ಬರಲ್ಲ, ಡೈರೆಕ್ಟಲ್ಲಿ ಕೆಳಗಡೆ ಹೋಗ್ಬಿಡ್ತೀವಿ. ಅದಕ್ಕೆ ನೋಡಿಕೊಂಡು ನಿಧಾನವಾಗಿ ಟೈಮ್ ತೊಗೊಂಡು ಹತ್ತೋಣ. ಇಷ್ಟೊತ್ತು ಕಷ್ಟ ಬಿದ್ದಿದ್ದೀವಿ, ಇನ್ನು ಸ್ವಲ್ಪ ಹೊತ್ತು ಕಷ್ಟ ಬೀಳೋಣ, ಏನಂತೀರ? ಬನ್ನಿ.
ಅಯ್ಯೋ ದೇವ್ರೆ, ಅಲ್ಲಾಡ್ತೈತೆ. ಯಾಮಾರಿದ್ರೆ ನಾವು ಅಷ್ಟೇ. ಬಂದ್ಬಿಟ್ವಿ, ಇನ್ನೊಂದು ಸ್ವಲ್ಪ ಇದೆ. ಇಷ್ಟು ಹತ್ತಿದ್ರೆ ಡೈರೆಕ್ಟು Shivagange ಬೆಟ್ಟದ ಮೇಲೆ ಇರ್ತೀವಿ. ಇಲ್ಲೂ ತಮ್ಮ ತಮ್ಮ ಪ್ರೇಮಿಗಳ ಹೆಸರನ್ನ ಬರ್ಕೊಂಡಿದ್ದಾರೆ. ಎಲ್ಲಂದ್ರಲ್ಲಿ ಪ್ರೇಮಿಗಳ ಹೆಸರು ಇದು ಬರ್ದಿರೋದು ನೋಡಿದ್ರೆ ಈ ಕಲ್ಲು ಬಂಡೆ ನಿಂತಿರೋದು ಇವರಿಬ್ಬರು ಪ್ರೇಮದಿಂದಲೇ ಅಂತ ಅನಿಸುತ್ತೆ ಗುರು. ಗುರು
ಹೋಗಿರು.
ಮಿಸ್ಟೇಕ್ ಆದರೆ ಸೀದಾ ಎಲ್ಲಿಂದ ಬಂದಿದ್ವು ಅಲ್ಲಿಗೆ. ಗುರು, ನನ್ನ ಜೀವನದಲ್ಲಿ ಇಷ್ಟು ಹೆವಿ ಸ್ಟ್ರಗಲು ನಮ್ಮ ಅಪ್ಪನಾಣೆಗೂ ಯಾವತ್ತೂ ಮಾಡಿಲ್ಲ ಗುರು. ಈ ಬೆಟ್ಟದ ಇನ್ನೊಂದು ಅದ್ಭುತ ಹೇಳಬೇಕು ಅಂದರೆ ನೋಡ್ಬೋದಲ್ಲಿ ಆ ಬೆಟ್ಟದ ಕಲ್ಲು ಬಂಡೆ ತುದಿಲಿ ಗಂಟೆಗಳನ್ನ ಕಟ್ಟಿದ್ದಾರೆ. ಆ ಗಂಟೆಗಳನ್ನ ಕಟ್ಟಿರೋ ಗಂಡು ಎಷ್ಟು ಗುಂಡಿಗೆರೋನು ಇರಬೇಕು. ನಮ್ಮಂಥ ಸಾಧಾರಣದ ಕೈಲಂತೂ ಆಗಲ್ಲ, ಯಾರೋ ದೇವತಾ ಮನುಷ್ಯನೇ ಕಟ್ಟಿರ್ತಾನೆ. ಆ ಗಂಟೆಗಳನ್ನು ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿರೋದು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಬಟ್ ಯಾರೋ ಹೇಳಿರೋದನ್ನು ಕೇಳಿಬಿಟ್ಟು ನಾನು ಹೇಳ್ತಾ ಇರೋದು. ಯಾರಾದರೂ ಕಟ್ಟಲಿ, ಸದ್ಯಕ್ಕೆ ರೆಸ್ಟ್ ಬೇಕು. ಬಾಗುರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೇ ಬಿಡೋಣ. ಗುರು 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 ಗುರು, ಇವಾಗ ನಾವು ನಂದಿ ಮಹಾರಾಜರ ಹತ್ರ ಬಂದೇ ಬಿಟ್ವಿ. ಇಲ್ಲಿ ನಿಂತ್ಕೊಳ್ಳೋ ಜಾಗ ಎಷ್ಟು ಚಿಕ್ಕದಿದೆ ಅಂದರೆ ಚೂರು ಮಿಸ್ಟೇಕ್ ಆಯಿತು ಅಂದರೆ ನೀವು ನೋಡ್ಬೋದು, ಇಲ್ಲಿಂದ ಏನಾದರೂ ಮಿಸ್ಟೇಕ್ ಆಗಿ ಬಿದ್ದರೆ ಬಾಡಿ ಸಿಗೋದು ಕೂಡ ಡೌಟೇ ಗುರು. ಕೋತಿಗಳು ಜಿಪ್ ಓಪನ್ ಮಾಡ್ತಾ ಇದೆ. ಏನು ಇಲ್ಲ ಕಣ್ಣ, ಅಲ್ಲಿ ಕುಡಿಯೋಕೆ ತಿನ್ನಕ್ಕೆ ಏನು ಇಲ್ಲ. ಬಿಡ್ರೋ ಬಿಡ್ರೋ, ಇಳ್ಕೊಳ್ರೋ ಲೇ. ಯಾಕೋ ಬ್ಯಾಗ್ ಚೈನ್ ಎಲ್ಲ ಬಿಚ್ತೈತೆ. ಬಾಗುರು ಹೋಗವ. ಬರ್ತೀರಾ ಇಲ್ಲ ಇಳಿಬೇಕಾ? ಇಳಿತೀರಾ ಈಗಿಲ್ಲ? ಬರ್ರಿ, ಕರ್ಕೊಂಡು ಹೋಗ್ತೀನಿ. ಇರ ಮಾಡ್ತೀನಿ.
ಕೋತಿಗಳ ತಲೆ ಮೇಲೆ ಕೂತ್ಕೊಂಡ್ಬಿಟ್ಟವೆ. ಬಾ ಗುರು, ಬರ್ರ ಬರ್ರ, ಹೆದರ್ಬೇಡ್ರಿ. ಹಾಂ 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 ಗುರು, ಇದು ಯಾವನು ಇವನು? ಯಾಕ್ಲ ಏನ್ಲ ನಿಂದು ಕ್ವಾಟ್ಲೆ? ಗುರು, ಕೋತಿಗಳಂದ್ರೆ ಸುಮ್ಮನೆನಾ? ಮಂಗನಿಂದ ಮಾನವ ಅಂತ ಸುಮ್ಮನೆ ಹೇಳಲ್ಲ. ನೋಡಿ, ಜಳ್ಳ ನನ್ನ ಮಗಂದು ಜೀಪ್ ಓಪನ್ ಮಾಡಿಬಿಟ್ಟದೆ. ಎಂತ ನನ್ನ ಮಗ ಇರ್ಬೇಕು ಇರಿ, ಅವನಿಗೆ ಶಣಿತಿನ ಹಾಕೊಂಡೀಗ. ಅಲ್ಲೇ ಎಲ್ಲ ಇದಿಲ್ಲ ಬೈ ಕಡೆ ಜೀಪ್ ಓಪನ್ ಮಾಡ್ತೀಯ ಪರ್ಮಿಷನ್ ಇಲ್ಲದೆ? ನೋಡ ಇಲ್ಲಿ ಹೆಂಗೆ ಹೊಡ್ತದ ನೋಡು. ಇವನೇ ನೋಡಿ ನನ್ನ ಬ್ಯಾಗ್ ಜೀಪ್ ಓಪನ್ ಮಾಡಿದ್ದು. ಕಳ್ಳ ಕಳ್ಳ ಕಳ್ಳ, ಬಾರ್ಲ ಇಲ್ಲಿ, ಬರ್ತಾ ಇಲ್ಲ ಗುರು. ಮಂಗನಿಂದ ಮಾನವ ಅಂತ ಸುಮ್ಮನೆ ಹೇಳಲ್ಲ. ಅದಕ್ಕೆ ಹೆಂಗೆ ಗೊತ್ತು ಜಿಪ್ ಓಪನ್ ಮಾಡಿದ್ರೆ ಏನಾದರೂ ಸಿಗುತ್ತೆ ಅಂತ? ಬ್ಯಾಗಲ್ಲಿ ಏನಾದರೂ ಇಟ್ಟರೆ ಜಿಪ್ ಒಳಗಡೆನೇ ಇರ್ತಾರೆ ಅಂತ ಅದಕ್ಕೆ ಹೆಂಗೆ ಗೊತ್ತು? ಅದನ್ನು ಕೂಡ ನಮ್ಮ ಥರ ಮನುಷ್ಯನೇ ಅಂತ ಹೇಳ್ಬೋದು, ಆದರೆ ಮನುಷ್ಯ ಅಲ್ಲ, ಮಂಗ. ಮಂಗನಿಂದ ಮಾನವ ಅಂದರೆ ಅದರಿಂದ ನಾವು ಬಂದಿರುವುದು. ಅದಕ್ಕೆ ಅದರ ಬುದ್ಧಿ ನಮ್ಮ ಬುದ್ಧಿ ಎಲ್ಲ ಒಂದೇ ಥರ ಇರುತ್ತೆ. ಇವರು ನಮ್ಮ ಬ್ರದರು. ಹಾಯ್ ಹೇಳಿ ಬ್ರೋ.
हाय, बिहार से।
ಹಾಯ್. ಯಾವರು? ಬಿಹಾರ್ ಸೆ ಭಯ್ಯ, ಬಿಹಾರ್ ಸೆ.
बिहार, बिहार से।
सबको सलाम. और क्या भैया, क्या समाचार?
ठीक है, ठीक है।
कहाँ से हो आप?
एक बार आइए इधर जरूर।
इधर इधर बिहार मतलब इधर किधर रहते आप?
कुदर कुदर।
कुदुर। यहाँ से कितना किलोमीटर?
15 किलोमीटर।
15 किलोमीटर से है क्या? गाड़ी पे?
नहीं, पैदल।
मजा कर रहे हो?
पैदल है। सुबह 4 बजे के चला है।
ओके Okay, happy journey.
Insta एती आईडी है।
Sachin Honnalli.
Sachin Honnalli.
हाँ, फॉलो कर लो भैया, सपोर्ट करो, सपोर्ट. हाय ಬಂದರ್, ಹಾಯ್ ಬಂದರ್ಸ್, ಏನು ಮಾಡ್ತಿದ್ದೀರಾ? ಇಲ್ಲೆಲ್ಲ ಗುರು ಏನೇನೋ ಮಾಡ್ತಾ ಇದ್ದಾವೆ ಕೂತ್ಕೊಂಡು. ಚೂರು ಭಯ ಇಲ್ಲ ಮನುಷ್ಯರಂದ್ರೆ. ಯಾಕಂದರೆ ಫ್ರೆಂಡ್ಸು ಇದು ಪಕ್ಕ ನನ್ನಿಂದ ಬರ್ತದೆ, ಆದರೆ ಬರ್ತಾ ಇಲ್ಲ. ಒಂದು ವೇಳೆ ಬಂದರೆ ನನ್ನ ಬ್ಯಾಗ್ ಹಿಂದೆನೇ ಬಿದ್ದುಬಿಡುತ್ತೆ ಅದು. ಗುರು ಬಂದ್ವಿ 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 ಬಂದ್ವಿ, ಕೊನೆಗೂ Shivagange ಹತ್ರ ಬಂದೇ ಬಿಟ್ವಿ.
ಗುರು, ಈ ಬೆಟ್ಟದಲ್ಲಿರುವಂತಹ ಪವಾಡಗಳು ಒಂದೆರಡಲ್ಲ. ಇಲ್ಲಿನ ಶಿವಲಿಂಗದ ಮೇಲೆ ಏನಾದರೂ ತುಪ್ಪವನ್ನು ಹಾಕಿದ್ರೆ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳ್ತಾರೆ. ಸೂಕ್ಷ್ಮವಾಗಿ ನಮ್ಗೆ ಗೊತ್ತಿರೋ ಪ್ರಕಾರ, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಬೆಣ್ಣೆಯಿಂದ ತುಪ್ಪವನ್ನು ತೆಗಿತಾರೆ. ಬಟ್ ಈ ಶಿವಲಿಂಗದ ಮೇಲೆ ತುಪ್ಪವನ್ನು ಹಾಕಿದ್ರೆ ಕೆಳಗೆ ಬರುವಷ್ಟರಲ್ಲಿ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಆ ಬಂದಿರುವಂತಹ ಬೆಣ್ಣೆಯನ್ನು ಇಲ್ಲಿನ ಜನಗಳು ರೋಗ ನಿರೋಧಕ ಶಕ್ತಿಗಳನ್ನು ವಾಸಿ ಮಾಡುವಂಥ ಶಕ್ತಿ ಹೊಂದಿದೆ ಅಂತ ಇಲ್ಲಿನ ಜನಗಳು ನಂಬಿದ್ದಾರೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಈ ಕೋತಿ ನನ್ನ ಹಿಂದೆ ಹಿಂದೆನೇ ಆವಾಗಿಂದ ಸುತ್ತುತ್ತಾ ಇದೆ. ಈಗ ಆಲ್ರೆಡಿ ಒಬ್ಬರ ಲೆನ್ಸನ್ನು ಅಲ್ಲಿ ಬಂಡೆ ಕೆಳಗಡೆ ಬಿಸಾಕ್ಬಿಟ್ಟಿದೆ. ಕೋತ್ ನನ್ನ ಮಗಂದು ಕೋತಿ ಅಂತ ಸುಮ್ಮನೆ ಅನ್ನಲ್ಲ, ಬಂದಿರೋ ಜನಗಳದೆಲ್ಲ ಬ್ಯಾಗೆಲ್ಲ ಕಿತ್ಕೊಂಡು ಏನು ಕಾಣಿಸೋ ಅದನ್ನ ಕಿತ್ಕೊಂಡ್ಬಿಟ್ಟು ಬಿಸಾಕ್ಬಿಡ್ತವೆ. ನೋಡಿ ಹೆಂಗಾಡ್ತದೆ ನೋಡಿ ಮಂಗಗಳು. ಮಂಗ ಮಂಗ ನೀನು
ಅವ್ರ ಮನೆಗೆ ಬಂದ್ರೆ ಏನ್ ಮಾಡ್ತಾರೆ ಮತ್ತೆ?
ಮಂಗ ಅಲ್ಲ ನೀವು, ಮಂಗಗಳೆಲ್ಲ ನೀವು. ಇಲ್ಲಿ ಗುರು, ಇಲ್ಲಿ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ಕಾಯಿನನ್ನು ಮೇಲೆ ಎಸಿತಾರೆ. ಮೇಲೆ ಎಸೆದಾಗ ಅಲ್ಲಿ ಏನಾದರೂ ಕೂತ್ಕೊಂಡ್ರೆ ಬೇಡ್ಕೊಂಡಿದ್ದು ನಿಜ ಆಗತ್ತೆ ಅಂತ ಇವರು ನಂಬಿ ನಂಬಿ ಅಲ್ಲಿ ಕಾಯಿನನ್ನು ಎಸಿತಾ ಇದ್ದಾರೆ.
ಔಷಧಿ ಆಯ್ತು.
ಏನು ಹೇಳ್ತೀರಾ ನೀವು?
ನೀವ್ ಹೇಳ್ಬೇಕು.
ಈ ಬೆಟ್ಟದಲ್ಲಿ ಒಂದು ಸುರಂಗ ಮಾರ್ಗ ಕೂಡ ಇದೆ. ಆ ಸುರಂಗ ಮಾರ್ಗದ ದಾರಿಯಿಂದ ಏನಾದರೂ ಹೋದರೆ ಆ ಸುರಂಗ ಮಾರ್ಗದ ಬಾಗಿಲು ಶ್ರೀರಂಗಪಟ್ಟಣದಲ್ಲಿ ತೆಗೆಯುತ್ತೆ ಅಂತ ಗೂಗಲ್ನ ವಿಕಿಪೀಡಿಯಾದಲ್ಲಿ ನಾನು ಓದಿದ್ದೆ. ಬಟ್ ಇಲ್ಲಿನ ಜನಗಳು ಹೇಳುವ ಪ್ರಕಾರ ಆ ಸುರಂಗ ಮಾರ್ಗದ ದಾರಿ ಹೋಗಿ Bengaluru ಇನಲ್ಲಿರುವಂತಹ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಹೋಗಿ ಈಗ ಸುರಂಗ ಮಾರ್ಗದ ಬಾಗಿಲು ತೆಗೆಯುತ್ತೆ ಅಂತ ಇಲ್ಲಿನ ಜನಗಳು ಹೇಳಿದ್ದಾರೆ. ವಿಕಿಪೀಡಿಯಾದಲ್ಲಿ ಬರೆದಿರುವುದು ನಿಜಾನೋ ಅಥವಾ ಈ ಜನಗಳು ಹೇಳೋದು ನಿಜಾನೋ ಇಲ್ಲಿವರೆಗೂ ನನಗೆ ಕನ್ಫರ್ಮ್ ಇಲ್ಲ.
Shivagange betta ಹತ್ತಿ ಬಂದ ತಕ್ಷಣ ಫಸ್ಟ್ ನಮ್ಮ ಕಣ್ಣಿಗೆ ಬೀಳುವಂತಹ ಜಾಗ ಅಂತ ಅಂದರೆ ಈ Shivagange ಪಾಯಿಂಟು. ಈ Shivagange ಪಾಯಿಂಟ್ ಅನ್ನುವಂತಹ ಜಾಗಕ್ಕೆ ಇನ್ನೂ ಒಂದು ಹೆಸರಿದೆ. ಅದೇನಪ್ಪಾ ಅಂದರೆ 11ನೇ ಶತಮಾನದಲ್ಲಿ ಹೊಯ್ಸಳರ ರಾಜಾದಂತಹ ವಿಷ್ಣುವರ್ಧನನ ಹೆಂಡತಿಯಾದಂತಹ ನಾಟ್ಯ ರಾಣಿ ಶಾಂತಲೆಯವರು ಇಲ್ಲಿಂದ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಿರುವಂತಹ ಕಾರಣದಿಂದಾಗಿ ಈ ಜಾಗಕ್ಕೆ ಶಾಂತಲೆ ಡ್ರಾಪ್ ಪಾಯಿಂಟ್ ಅಂತಲೂ ಕೂಡ ಹೆಸರು ಕೊಟ್ಟಿದ್ದಾರೆ.
ಗುರು, ಬೆಟ್ಟ ಹತ್ತಿದ್ದೇ ಹತ್ತಿದ್ದು, ಇಳಿದಿದ್ದೇ ಇಳಿದಿದ್ದು, ಕೋತಿಗಳ ಜೊತೆ ಆಟ ಆಡಿದ್ದೇ ಆಡಿದ್ದು, ಕಾಲಲ್ಲಿರೋ ಎಲ್ಲ ಶಕ್ತಿಯು ಬಾಯಿಗೆ ಬಂದು ಎಲ್ಲ ಹೋಗ್ಬಿಡ್ತು. ಈಗ ಹೋಗಿ 1 ಅವರ್ ರೆಸ್ಟ್ ಬೇಕು ಗುರು, 1 ಅವರ್ ಬೆಡ್ ರೆಸ್ಟ್ ಬೇಕು, ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಬೇಕು. ಸೊ ವಿಡಿಯೋ ಹೆಂಗಿತ್ತು ಅಂತ ನೋಡಿದ್ರಲ್ಲ, ಇಷ್ಟ ಆದರೆ ಖಂಡಿತವಾಗ್ಲೂ ವಿತ್ ನಿಮ್ಮ ಫ್ಯಾಮ್ಲಿ ಜೊತೆ ಬರ್ಬೋದು. ಇಷ್ಟ ಆದರೆ ಬನ್ನಿ, ಎಂಜಾಯ್ ಮಾಡಿ. ಒಂಥರ ಅಡ್ವೆಂಚರಸ್ ಫೀಲ್ ಕೊಡುತ್ತೆ. ಒಳ್ಳೆಯ ಲೊಕೇಶನು, ಒಳ್ಳೆಯ ಜಾಗ.
ಮುಂದಿನ ವೀಡಿಯೋದಲ್ಲಿ ಇದೇ ಥರ ಯಾವುದೋ ಒಂದು ಅಡ್ವೆಂಚರಸ್ ವೀಡಿಯೋನ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, love you all.